waqf ತಿದ್ದುಪಡಿ ಕಾಯ್ದೆ ಅಸಂವಿಧಾನಿಕವೇ? waqf ಬೋರ್ಡ್ನಲ್ಲಿ ಮುಸಲ್ಮಾನೇತರರ ನೇಮಕ ವಿವಾದಕ್ಕೆ ಸರ್ಕಾರದ ಉತ್ತರವೇನು? ತಿದ್ದುಪಡಿ ಮಸೂದೆಯಲ್ಲಿ waqf by User ಅನ್ನು ತೆಗೆದುಹಾಕಿದ್ದು ಯಾಕೆ? waqf ಬೋರ್ಡ್ ಧಾರ್ಮಿಕ ಸಂಸ್ಥೆ, ಹಾಗಾಗಿ ಕೇಂದ್ರ ಸರ್ಕಾರ ಇದರ ಮೇಲೆ ಸವಾರಿ ಮಾಡುವುದು ಸರಿಯಲ್ಲ ಎಂಬ ಪ್ರಶ್ನೆಗೆ ಕೇಂದ್ರದ ಉತ್ತರವೇನು ಗೊತ್ತಾ? waqf ಬೋರ್ಡ್ಗೆ ಭೂಮಿದಾನ ಕೊಡುವವರು ಕನಿಷ್ಠ 5 ವರ್ಷಗಳ ಕಾಲ ಇಸ್ಲಾಂ ಅನ್ನು ಅನುಸರಿಸಿರಬೇಕು ಎಂಬ ನಿಯಮವನ್ನ ತಂದಿದ್ದು ಯಾಕೆ? ಸರಿಯಾದ ದಾಖಲೆಗಳು ಇರುವ waqf ಭೂಮಿಯ ಮೇಲೆ ಕೇಂದ್ರ ಸರ್ಕಾರದ ನಿಲುವು ಏನು? ಸಂಸತ್ತು ಪಾಸ್ ಮಾಡಿದ ಸಂವಿಧಾನಬದ್ಧ ಕಾನೂನನ್ನ ತಡೆಹಿಡಿಯುವ ಅಧಿಕಾರವನ್ನು ಸುಪ್ರೀಂ ಕೋರ್ಟ್ ಹೊಂದಿಲ್ಲ ಎಂದು ಕೇಂದ್ರ ಸರ್ಕಾರ ಪ್ರತಿಪಾದಿಸಿದ್ದು ಯಾಕೆ? ಸುಪ್ರೀಂ ಕೋರ್ಟ್ ಎತ್ತಿದ ಈ ಎಲ್ಲಾ ಪ್ರಶ್ನೆಗಳಿಗೆ ಕೇಂದ್ರ ಸರ್ಕಾರದ ಉತ್ತರ ಏನಾಗಿತ್ತು? ಸ್ನೇಹಿತರೆ, waqf ತಿದ್ದುಪಡಿ ಕಾಯ್ದೆ 2025 ಅಸಂವಿಧಾನಿಕ ಎನ್ನುತ್ತಾ ಸುಮಾರು 70ಕ್ಕೂ ಹೆಚ್ಚು ದೂರು ಸುಪ್ರೀಂ ಕೋರ್ಟ್ನ ಎದುರು ಹೋಗಿದ್ದು, ಸುಪ್ರೀಂ ಕೋರ್ಟ್ ವಿಚಾರಣೆ ಕೈ ಎತ್ತಿಕೊಂಡು ಮೇ 5ರವರೆಗೆ ಯಥಾಸ್ಥಿತಿಯನ್ನ ಕಾಪಾಡಿಕೊಳ್ಳಬೇಕು ಎಂದು ಹೇಳಿದ್ದು ಎಲ್ಲಾ ವಿಚಾರಗಳು ನಮಗೆಲ್ಲ ಗೊತ್ತಿದೆ. ಆ ವಿಚಾರವಾಗಿ ಮುಖ್ಯ ನ್ಯಾಯಾಧೀಶರನ್ನ ಒಳಗೊಂಡ ತ್ರಿಸದಸ್ಯ ಪೀಠ ರಚಿಸಿ 2 ದಿನ ವಾದ ಪ್ರತಿವಾದ ನಡೆದಾಗ ಈ ತಿದ್ದುಪಡಿ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಕೆಲವೊಂದು ಪ್ರಶ್ನೆಯನ್ನ ಸರ್ಕಾರದ ಮುಂದೆ ಇಟ್ಟಿತ್ತು. ಆಗ ಸರ್ಕಾರದ ಕಡೆಯಿಂದ ಸಾಲಿಸಿಟರ್ ಜನರಲ್ ಆಗಿರುವ ವಕೀಲ ತುಷಾರ್ ಮೆಹ್ತಾ ಅವರು ತಿದ್ದುಪಡಿ ವಿರುದ್ಧ ಬಹಳಷ್ಟು ದೂರುಗಳು ಬಂದಿದ್ದು, ತಾವು ಕೂಡ ಪ್ರಶ್ನೆಗಳನ್ನ ಎತ್ತಿರುವುದರಿಂದ ಎಲ್ಲಾ ದೂರುಗಳನ್ನ ಸ್ಟಡಿ ಮಾಡಿ ಅವರೆಲ್ಲರ ದೂರುಗಳು ಮತ್ತು ಸುಪ್ರೀಂ ಕೋರ್ಟ್ ಎತ್ತಿರುವ ಪ್ರಶ್ನೆಗಳಿಗೆ ಉತ್ತರಿಸಲು ಒಂದಿಷ್ಟು ಸಮಯ ಬೇಕು ಎಂದು ಮನವಿ ಮಾಡಿದಾಗ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರ ಉತ್ತರಿಸಲು 7 ದಿನದ ಅವಕಾಶ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರ ಇತ್ಯರ್ಥವಾಗುವವರೆಗೂ ಯಥಾಸ್ಥಿತಿ ಕಾಪಾಡಬೇಕೆಂದು ಹೇಳಿದಾಗ ಕೇಂದ್ರ ಸರ್ಕಾರದ ಕಡೆಯಿಂದ ವಕೀಲ ತುಷಾರ್ ಮೆಹ್ತಾರ್ ಅವರು ಒಪ್ಪಿಕೊಂಡಿದ್ದರಿಂದ ಕೇಂದ್ರದ ಉತ್ತರವನ್ನು ನೋಡಿದ ನಂತರ ಮೇ 5ರಂದು ವಿಚಾರಣೆಯನ್ನ ಎತ್ತಿಕೊಳ್ಳುತ್ತಿದ್ದು, ಆ ದಿನ ತಾನು ಒಟ್ಟು ದೂರುಗಳಲ್ಲಿ ಮುಖ್ಯವಾದ 5 ದೂರುಗಳನ್ನು ಮಾತ್ರ ಪರಿಗಣಿಸುವ ಕಾರಣ ಯಾವ 5 ದೂರುಗಳನ್ನು ಸುಪ್ರೀಂ ಕೋರ್ಟ್ ಪರಿಗಣಿಸಬೇಕೆಂಬುದರ ಆಯ್ಕೆಯನ್ನ ದೂರುದಾರರೇ ತಮ್ಮೊಳಗೆ ಮಾತುಕತೆ ನಡೆಸಿ ನಿಶ್ಚಯಿಸುವಂತೆ ಸುಪ್ರೀಂ ಕೋರ್ಟ್ ಹೇಳಿತು. ತದನಂತರದಲ್ಲಿ ಪೆಹಲ್ಗಾಂವ್ ದುರ್ಘಟನೆ ನಡೆದು ಎಲ್ಲರ ಗಮನ ಅತ್ತ ಸಾಗಿದ ಕಾರಣ ಕೇಂದ್ರ ಸರ್ಕಾರವು ಸುಪ್ರೀಂ ಕೋರ್ಟ್ ನೀಡಿರುವ 7 ದಿನದೊಳಗೆ ಸವಿಸ್ತಾರವಾದ 1332 ಪುಟಗಳಲ್ಲಿ waqf ತಿದ್ದುಪಡಿ ವಿಚಾರವಾಗಿ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರಿಸಿದ್ದು ಸುದ್ದಿಯಾಗಲೇ ಇಲ್ಲ. ಸುಪ್ರೀಂ ಕೋರ್ಟ್ ಹಾಗೂ ಅರ್ಜಿದಾರರು ಎತ್ತಿರುವ ಮುಖ್ಯ ಪ್ರಶ್ನೆ ಏನಂದ್ರೆ, waqf ತಿದ್ದುಪಡಿ ಕಾಯ್ದೆ ಸಾಂವಿಧಾನಿಕವೇ? ಕೇಂದ್ರವು ತಾನು ನೀಡಿರುವ 1332 ಪುಟಗಳ ಉತ್ತರದಲ್ಲಿ ಸುಪ್ರೀಂ ಕೋರ್ಟ್ನ ಪ್ರಶ್ನೆ ಮತ್ತು ಎಲ್ಲರ ದೂರುಗಳಲ್ಲಿ ಒಂದಾದ ಈ ತಿದ್ದುಪಡಿ ಸಾಂವಿಧಾನಿಕವೇ ಎಂಬ ವಿಚಾರದಲ್ಲಿ ಉತ್ತರಿಸುತ್ತಾ, waqf ಅಂದರೆ ಒಬ್ಬ ವ್ಯಕ್ತಿ ತನ್ನ ಆಸ್ತಿಯನ್ನ ಧಾರ್ಮಿಕ ಉದ್ದೇಶಗಳಿಗಾಗಿ ದಾನ ಮಾಡುವುದು ಸಂವಿಧಾನದ 7th ಶೆಡ್ಯೂಲ್ನಲ್ಲಿ ಚಾರಿಟಿ ಅಡಿಯಲ್ಲಿ ಬರುವ ಕಾರಣ ಅವುಗಳ ಮೇಲೆ ನಿಯಮ ಕಾನೂನು ಮಾಡಲು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳಿಗೆ ಅಧಿಕಾರ ಇದೆ.
ಹಾಗಾಗಿ ಈಗ ತಂದಿರುವ ತಿದ್ದುಪಡಿ ಅಸಂವಿಧಾನಿಕ ಅಲ್ಲ ಎಂದು ಸ್ಪಷ್ಟ ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿದೆ. ಸರ್ಕಾರವು ಈ ಮೊದಲು ಇತರ ಧರ್ಮಗಳ ಧಾರ್ಮಿಕ ಸಂಸ್ಥೆಗಳ ಆಡಳಿತದಲ್ಲಿ ಅನೇಕ ನಿಯಮಾವಳಿಗಳನ್ನು ರೂಪಿಸಿದೆ. ಹಾಗಾಗಿ ಸರ್ಕಾರವು ರಿಲಿಜಿಯಸ್ ಮ್ಯಾಟರ್ನೊಳಗೆ ಮೊದಲ ಬಾರಿಗೆ ಮೂಗು ತೂರಿಸುತ್ತಿದೆ ಎಂಬ ಆರೋಪಕ್ಕೆ ಅರ್ಥವಿಲ್ಲವೆಂದು ಹೇಳಿದೆ. ವಕ್ಫ್ ಬೋರ್ಡ್ಗೆ ಮುಸಲ್ಮಾನೇತರ ವ್ಯಕ್ತಿಗಳ ನೇಮಕ ಮಾಡುವುದು ಯಾಕಾಗಿ? ಇನ್ನು waqf ಬೋರ್ಡ್ ಅಡಿಯಲ್ಲಿ ಬಹಳಷ್ಟು ಜಮೀನುಗಳ ವ್ಯವಹಾರಗಳು, ಲೆಕ್ಕಾಚಾರಗಳು ಇದ್ದು, ಇದೊಂದು ಚಾರಿಟಿ ಸಂಸ್ಥೆಯಾಗಿರುವ ಕಾರಣ ಇದನ್ನ ಕೇವಲ ಧಾರ್ಮಿಕ ಸಂಸ್ಥೆ ಎಂದು ಪರಿಗಣಿಸಲಾಗುತ್ತದೆ. waqf ಆಸ್ತಿ ಎಂದು ಹೇಳುತ್ತಿರುವ ಜಮೀನುಗಳಲ್ಲಿ ಬಹಳಷ್ಟು ಜಮೀನುಗಳು ಮುಸ್ಲಿಮರೇತರದ್ದೇ ಇರುವ ಕಾರಣ waqf ಬೋರ್ಡ್ಗಳಲ್ಲಿ 2 ಮಂದಿ ಮುಸ್ಲಿಮರೇತರನ್ನ ಇಡುವ ನಿರ್ಧಾರ ಸರಿಯಾಗಿದೆ ಎಂದು ಕೇಂದ್ರ ತನ್ನ ನಿರ್ಧಾರವನ್ನ ಸಮರ್ಥಿಸಿಕೊಂಡಿದೆ. waqf by User ಪರಿಕಲ್ಪನೆಯನ್ನ ಸರಾಸಗಟಾಗಿ ತೆಗೆದುಹಾಕಿದ್ದು ಯಾಕೆ? waqf by User ಬಗ್ಗೆ ನಮ್ಮದು ವಿರೋಧವಿಲ್ಲ, ಆದರೆ ದಾಖಲೆಗಳೇ ಇಲ್ಲದೆ ಕೇವಲ ಬಾಯಿ ಮಾತಿನಲ್ಲಿ ಜಮೀನು ತನ್ನದು ಎನ್ನುವುದು ವ್ಯವಸ್ಥೆಗೆ ಮಾರಕವಾದ್ದರಿಂದ waqf by User ಅನ್ನು ಕೈಬಿಡಲಾಗಿದೆ. ಸರ್ಕಾರಿ ಜಾಗಗಳು waqf ಜಮೀನಾಗಬೇಕಾದರೆ ಅದನ್ನ ವಕ್ಫ್ಗೆ ದಾನ ಮಾಡಿದ ದಾಖಲೆಗಳು ಬೇಕಲ್ಲ. ಸರ್ಕಾರಿ ಜಮೀನುಗಳನ್ನು ಧಾರ್ಮಿಕ ಉದ್ದೇಶಕ್ಕಾಗಿ ದಾನ ಮಾಡುವ ಹಕ್ಕು ಯಾರಿಗೂ ಇಲ್ಲದ ಕಾರಣ ಸರ್ಕಾರಿ ಆಸ್ತಿಗಳು waqf ಆಸ್ತಿ ಆಗದು. ಅದೇ ರೀತಿ ಎಎಸ್ಐ ಆಸ್ತಿಗಳನ್ನು ಕೂಡ ದಾನ ಮಾಡುವ ಹಕ್ಕು ಯಾರಿಗೂ ಇಲ್ಲವಾದ್ದರಿಂದ ಅವುಗಳು ಕೂಡ waqf ಆಸ್ತಿ ಆಗದು. ಅದೇ ರೀತಿ ಟ್ರೈಬಲ್ ಜನಾಂಗದ ಆಸ್ತಿಗಳ ಮೂಲ ಸ್ಥಿತಿಯನ್ನು ಬದಲಾಯಿಸಲು ಸಾಧ್ಯವೇ ಇಲ್ಲವೆಂದು ಸ್ಪಷ್ಟವಾಗಿ ಸಂವಿಧಾನದಲ್ಲಿರುವಾಗ ಟ್ರೈಬಲ್ ಸಮಾಜದ ಆಸ್ತಿಗಳು ಕೂಡ waqf ಆಗಲು ಸಾಧ್ಯವೇ ಇಲ್ಲ ಎನ್ನುವುದು ಸಂವಿಧಾನಬದ್ಧವಾಗಿದೆ ಎಂದು ಕೇಂದ್ರವು ಉತ್ತರಿಸಿದೆ. ವಕ್ಫ್ಗೆ ಭೂದಾನ ಮಾಡುವವರು ಕನಿಷ್ಠ 5 ವರ್ಷಗಳ ಕಾಲ ಇಸ್ಲಾಂ ಅನ್ನು ಪ್ರಾಕ್ಟೀಸ್ ಮಾಡಬೇಕು ಎಂಬ ನಿಯಮ ತಂದಿದ್ದು ಯಾಕೆ? ಇಸ್ಲಾಂ ಮತವನ್ನ 5 ವರ್ಷಗಳ ಕಾಲ ಅನುಸರಿಸಿದವರು ಮಾತ್ರ ತಮ್ಮ ಜಾಗವನ್ನ waqf ಮಾಡಬಹುದು ಎಂಬ ನಿಯಮ ತರಲು ಕಾರಣ ಈ ವಿಚಾರವಾಗಿ ಹಲವರು ತಮ್ಮನ್ನ ಮತಾಂತರಿಸಿ ಜಮೀನು ಪಡೆದುಕೊಂಡಿದ್ದು ತಾವು ಮೋಸ ಹೋಗಿರುವುದಾಗಿ ಜೆಪಿಸಿಯಲ್ಲಿ ತಿಳಿಸಿರುವುದರಿಂದ 5 ವರ್ಷದ ಗಡುವು ನೀಡಲಾಗಿದೆ. ಹಾಗೆಯೇ ಒಂದು ಆಸ್ತಿಯನ್ನ waqf ಮಾಡುವಾಗ ಮನೆ ಮಂದಿಯ ಒಪ್ಪಿಗೆ ಇಲ್ಲದ ಹೊರತು waqf ಮಾಡಲು ಸಾಧ್ಯವಿಲ್ಲವೆಂಬ ನಿಯಮ ಕೂಡ ಹಲವು ಕುಟುಂಬಗಳು ಬೀದಿಗೆ ಬಂದಿರುವುದರ ಬಗ್ಗೆ ದೂರು ಇದ್ದುದರಿಂದ ನಿಯಮವನ್ನ ಇಡಲಾಗಿದೆ. ಕೇಂದ್ರ ಹಾಗೂ ರಾಜ್ಯಗಳಲ್ಲಿರುವ waqf ಬೋರ್ಡ್ನಲ್ಲಿನ ವ್ಯವಹಾರದಲ್ಲಿ ಪಾರದರ್ಶಕತೆಯೇ ಇಲ್ಲದಿರುವುದನ್ನ ಕಂಡು ಜನರು ನಂಬಿಕೆಯಿಂದ ದಾನವಾಗಿ ನೀಡಿರುವ ಆಸ್ತಿ ಪಾಸ್ತಿಗಳ ಬಳಕೆ ತಾವು ಬಯಸಿದಂತೆ ಧಾರ್ಮಿಕ ಕಾರ್ಯಗಳಿಗೆ ಬಳಕೆಯಾಗುತ್ತಿದೆ ಎಂಬುದಕ್ಕೆ ಯಾವುದೇ ದಾಖಲೆಗಳು ಇಲ್ಲದಿರುವ ಕಾರಣ 6 ತಿಂಗಳೊಳಗೆ ಎಲ್ಲಾ waqf ಬೋರ್ಡ್ಗಳು ತಮ್ಮ ಅಡಿಯಲ್ಲಿರುವ ಎಲ್ಲಾ ಜಮೀನು ಮತ್ತು ಕಟ್ಟಡಗಳ ವಿವರ, ಅವುಗಳ ಮೂಲ ದಾಖಲೆ ಸಹಿತವಾಗಿ ಅಂಕಿಅಂಶಗಳನ್ನು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡುವಂತೆ ನಿಯಮ ಮಾಡುವ ಮೂಲಕ ಎಲ್ಲವನ್ನೂ ಚಾನಲೈಸ್ ಮಾಡುವ ವ್ಯವಸ್ಥೆ ಮಾಡಲಾಗಿದೆ. ಸರಿಯಾದ ದಾಖಲೆಗಳು ಇರುವ waqf ಭೂಮಿಯ ಬಗ್ಗೆ ಕೇಂದ್ರದ ನಿಲುವೇನು? ದಾಖಲೆಗಳಿರುವ waqf ಆಸ್ತಿ ಬಗ್ಗೆ ಸರ್ಕಾರಕ್ಕೆ ಯಾವುದೇ ಸಮಸ್ಯೆಗಳಿಲ್ಲ ಎಂದು ಸ್ಪಷ್ಟಪಡಿಸಿರುವ ಕೇಂದ್ರ ಸರ್ಕಾರ waqf ಆಸ್ತಿಗಳು ರಿಜಿಸ್ಟರ್ ಆಗಿರಬೇಕು ಎಂಬುದನ್ನು ಹೇಳಿದೆ. ಇಷ್ಟೆಲ್ಲ ಉತ್ತರಗಳನ್ನು ನೀಡುತ್ತಾ ಕೇಂದ್ರ ಸರ್ಕಾರವು ಸದನದಲ್ಲಿ ಅತಿ ದೀರ್ಘವಾಗಿ ಚರ್ಚಿಸಿ ಪಾಸಾಗಿರುವ ಈ ಕಾನೂನು ಸಂವಿಧಾನಬದ್ಧವಾಗಿದ್ದು, ಈ ಕಾನೂನನ್ನು ತಡೆ ಹಿಡಿಯುವ ಅಥವಾ ಕೆಲವೊಂದು ವಿಚಾರಗಳ ಮೇಲೆ ತಡೆ ಹೇರುವ ಅಧಿಕಾರವನ್ನು ನ್ಯಾಯಾಂಗ ಹೊಂದಿಲ್ಲ ಎಂದು ಹೇಳುವ ಮೂಲಕ ಆಡಳಿತ ವ್ಯವಸ್ಥೆಯೊಳಗೆ ಹೆಚ್ಚು ಮೂಗು ತೂರಿಸದಂತೆ ಕೇಂದ್ರವು ಸೂಚನೆ ಕೊಟ್ಟಿದೆ ಎಂದೇ ಹೇಳಬಹುದು. ಇದೀಗ ಕೇಂದ್ರದ ಉತ್ತರದ ನಂತರ ಇಂದಿನಿಂದ ಆರಂಭವಾಗುವ ವಿಚಾರಣೆಯಲ್ಲಿ waqf ತಿದ್ದುಪಡಿ 2025ರ ವಿರುದ್ಧ ಬಂದಿರುವ ದೂರುಗಳು ವಿಚಾರಣೆಗೆ ಯೋಗ್ಯವೇ ಎಂಬ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ನಿರ್ಧರಿಸಲಿದ್ದು, ದೂರುಗಳ ಮತ್ತು ದೂರುದಾರರ ಭವಿಷ್ಯ ಮುಂದಿನ ದಿನದಲ್ಲಿ ನಿರ್ಧಾರವಾಗಲಿದೆ ಎಂದು ಹೇಳಬಹುದು. ಒಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಖಡಕ್ ಉತ್ತರದಿಂದಾಗಿ ಅರ್ಜಿದಾರರ ಎದೆಯಲ್ಲಿ ಢವ ಢವ ಶುರುವಾಗಿದೆ. ಸುಪ್ರೀಂ ಕೋರ್ಟ್ ಎತ್ತಿರುವ ಪ್ರಶ್ನೆಗಳಿಗೂ ಸರಿಯಾದ ಮತ್ತು ವಸ್ತುನಿಷ್ಠ ಉತ್ತರವನ್ನೇ ಕೊಟ್ಟಿರುವ ಕೇಂದ್ರ ಸರ್ಕಾರವು ಕಾರ್ಯಾಂಗದ ವಿಚಾರದಲ್ಲಿ ನ್ಯಾಯಾಂಗವು ಹೆಚ್ಚು ಮೂಗು ತೂರಿಸಬಾರದು ಎಂಬುದನ್ನು ಕೂಡ ಸೂಚ್ಯವಾಗಿ ಹೇಳಿದೆ. ಹೀಗಾಗಿ ಕೇಂದ್ರ ಸರ್ಕಾರದ ಈ ಸುದೀರ್ಘ ಖಡಕ್ ಉತ್ತರದಿಂದ ಸುಪ್ರೀಂ ಕೋರ್ಟ್ ಸಂತೃಪ್ತಿಗೊಳ್ಳುತ್ತಾ ಅಥವಾ ಮತ್ತಷ್ಟು ಸಮಯ ವಿಚಾರಣೆಗಳು ನಡೆಯುತ್ತಾ ಎಂಬುದರ ಬಗ್ಗೆ ಕಾಲವೇ ಉತ್ತರ ಕೊಡಲಿದೆ.